ಬೆಂಗಳೂರಿನಲ್ಲಿ ಏಕಾಏಕಿ ಕುಸಿದಿರುವಂತಹ ರಸ್ತೆ, ಗುಂಡಿ ಬಿದ್ದ ಹಿನ್ನೆಲೆ ವಾಹನ ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿ. ಸುಮಾರು ಎರಡು ಅಡಿಯವರೆಗೆ ಆಳಕ್ಕೆ ಗುಂಡಿ ನಿರ್ಮಾಣ ಆಗಿದೆ. ಹಾಗಾಗಿ ಸಿಲಿಕಾನ್ ಸಿಟಿಯ ವಾಹನ ಸವಾರರೇ ಸ್ವಲ್ಪ ಯಾಮಾರಿದ್ರು ಕೂಡ ಜೀವಕ್ಕೆ ಕಂಟಕ ಫಿಕ್ಸು. ಬೆಂಗಳೂರಿನ ರಾಜಾಜಿನಗರ ಮೆಟ್ರೋ ಸ್ಟೇಷನ್ ಬಳಿ ಗುಂಡಿ ನಿರ್ಮಾಣ ಆಗಿರೋದು. ಬೆಂಗಳೂರಿನಲ್ಲಿ ಏಕಾಏಕಿ ಕುಸಿದಿರುವಂತಹ ರಸ್ತೆಯ ಗುಂಡಿ, ಹಾಗಾಗಿ ವಾಹನ ಸವಾರರು ಪರದಾಡಬೇಕಾಗಿರುವಂತಹ ಪರಿಸ್ಥಿತಿ ಆಗಿದೆ. ಯಾಕಂದ್ರೆ ಎರಡು ಅಡಿಗಳವರೆಗೆ ಈ ಗುಂಡಿ ನಿರ್ಮಾಣ ಆಗಿದೆ. ಹಾಗಾಗಿ ನೋಡಿ, ಸ್ವಲ್ಪ ಯಾಮಾರಿದ್ರು ಕೂಡ ಜೀವಕ್ಕೆ ಕಂಟಕ ಆಗುತ್ತೆ. ಬೆಂಗಳೂರಿನ ರಾಜಾಜಿನಗರದ ಮೆಟ್ರೋ ಬಳಿ ಇರುವಂತಹ ಗುಂಡಿ ಇದು. ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಈಗ ಗುಂಡಿಗಳ ಹಾವಳಿನ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ನಡು ರಸ್ತೆಯಲ್ಲಿ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಆ ಗುಂಡಿ ನೋಡಿ, ಗುಂಡಿ ಅದು ಒಂದು ರೀತಿಯಾಗಿ ಚಂದ್ರಯಾನದ ಈ ಚಿತ್ರಗಳು ನೋಡಿದಾಗ ಹೆಂಗಿರುತ್ತೆ ಹಂಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡೋದಕ್ಕೆ ನಮ್ಮ ಮೆಟ್ರೋ ರಿಪೋರ್ಟರ್ ಚರಣ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ಚರಣ್, ಬ್ರ್ಯಾಂಡ್ ಬೆಂಗಳೂರು ಅಂತ ಕರಿತೀವಿ, ಆದ್ರೆ ಈ ಗುಂಡಿ ನೋಡ್ತಾ ಇದ್ರೆ ಇದೇನಪ್ಪಾ ನಮ್ಮ ಬೆಂಗಳೂರು ಅನ್ಸುತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ ಚರಣ್.
ಬ್ಯಾಂಡ್ bengaluru ಬ್ಯಾಡ್ bengaluru ಆಗ್ತಿದೆಯಾ ಅಂತ ಒಂದು ಅನುಮಾನ ಶುರುವಾಗಿರುವಂತದ್ದು. ಕಾರಣ ಇಷ್ಟೇ, ಎಲ್ಲಿ ನೋಡಿದ್ರಲ್ಲಿ ಗುಂಡಿಗಳು ಕಾಣಸಿಗ್ತಾ ಇದೆ. ಒಂದೆಡೆ ಪಾಲಿಕೆ ಡಾಮಾರೀಕರಣ ಆಗಿರುವಂತಹ ರಸ್ತೆಗಳಿಗೆ ಮತ್ತೆ ಡಾಮರನ್ನ ಹಾಕುತ್ತೆ. ಆದ್ರೆ ಒಂದೊಂದು ಸಣ್ಣ ಪುಟ್ಟ ರಸ್ತೆಗಳಲ್ಲಿ, ಪ್ರಮುಖ ಮುಖ್ಯ ರಸ್ತೆಗಳಲ್ಲಿ ಗುಂಡಿ ಬಿದ್ರೆ ಅದನ್ನ ಗಮನಿಸೋರು ಯಾರು ಇಲ್ಲ ಅನ್ನುವಂತಹ ಸ್ಥಿತಿಗೆ ಬಂದು ತಲುಪಿದೆ. ಸದ್ಯ ಇವತ್ತು ಮುಂಜಾನೆಯ ವೇಳೆಗೆ ರಾಜಾಜಿನಗರ ಮೆಟ್ರೋ ಸ್ಟೇಷನ್ ಬಳಿ ಆ, ಬೃಹತಾಕಾರದ ಗುಂಡಿ ನಿರ್ಮಾಣ ಆಗಿರುವಂತದ್ದು. ಸುಮಾರು ಎರಡು ಅಡಿಗೂ ಹೆಚ್ಚು ಆಳಕ್ಕೆ ಈ ರಸ್ತೆ ಗುಂಡಿ ಇಳಿದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ವಾಹನ ಸವಾರರು ಏನಿದ್ದಾರೆ ಪರದಾಡುವಂತಹ ಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಪ್ರಮುಖವಾಗಿ ಈ ಒಂದು ಗುಂಡಿ ಏನಿದೆ ಆ, ರಸ್ತೆಗೆ ಮತ್ತೆ ಆ ಜಲಮಂಡಳಿಯ ಒಳಚರಂಡಿ ವ್ಯವಸ್ಥೆ ಏನಿದೆ ಅದರ ಪಕ್ಕದಲ್ಲೇ ಬಿದ್ದಿರೋ ಹಿನ್ನೆಲೆಯಲ್ಲಿ ಎಲ್ಲೋ ಒಳಚರಂಡಿ ವ್ಯವಸ್ಥೆ ಕೂಡ ಒಡೆದಿದೆಯಾ ಅನ್ನುವಂತಹ ಅನುಮಾನಗಳು ಕೂಡ ಸೃಷ್ಟಿಯಾಗ್ತಿದೆ. ಕಾರಣ ಈ ಒಂದು ಬೇಸಿಗೆಯಲ್ಲೂ ಕೂಡ ಗುಂಡಿಯಲ್ಲಿ ಸಂಪೂರ್ಣವಾಗಿ ನೀರು ತುಂಬಿಕೊಂಡಿರುವಂತದ್ದು, ವಾಹನ ಸವಾರರಿಗೆ ಕನ್ಫ್ಯೂಸ್ ಆಗ್ತಾ ಇರುವಂತದ್ದು. ಈ ಹಿನ್ನೆಲೆ ಅಲ್ಲಿನ ಸ್ಥಳೀಯರೇನಿದ್ದಾರೆ ಅದಕ್ಕೆ ಅದರ ಸುತ್ತ ಕಲ್ಲು ಹಾಗೆ ಮರದ ಕಟ್ಟಿಗೆಗಳನ್ನ ಇಟ್ಟು ಆ ಪ್ರದೇಶದಲ್ಲಿ ವಾಹನವನ್ನ ಚಲಾಯಿಸದಂತೆ ಸಾರ್ವಜನಿಕರೇ ಮನವಿಯನ್ನ ಮಾಡ್ತಾ ಇರುವಂತದ್ದು. ಇಷ್ಟೆಲ್ಲ ಆದ್ರೂ ಕೂಡ ಬೆಳಗ್ಗೆ ಸುಮಾರು ನಾಲ್ಕು ಗಂಟೆಗೆ ಈ ಗುಂಡಿ ನಿರ್ಮಾಣ ಆದ್ರೂ ಕೂಡ ಇಲ್ಲಿ ಇದುವರೆಗೂ ಯಾವುದೇ ರೀತಿಯಾದಂತಹ ಪಾಲಿಕೆ ಅಧಿಕಾರಿಗಳಾಗಿರಬಹುದು, ಸ್ಥಳೀಯ ಇಂಜಿನಿಯರ್ಗಳಾಗಿರಬಹುದು ಧಾವಿಸಿಲ್ಲ. ಈ ಒಂದು ಎಡವಟ್ಟು ಏನಿದೆ ವಾಹನ ಸವಾರರ ಪ್ರಾಣಕ್ಕೆ ಅಪಾಯವನ್ನ ತರುವಂತಹ ಸಾಧ್ಯತೆಗಳಿರುವಂತದ್ದು. ಇದರಿಂದಾಗಿ ಎಲ್ಲೋ ಬ್ರ್ಯಾಂಡ್ ಬೆಂಗಳ bengaluru ಆಗಬೇಕಿದ್ದ ಸಿಲಿಕಾನ್ ಸಿಟಿ ಬ್ಯಾಡ್ bengaluru ಆಯ್ತಾ ಅನ್ನುವಂತಹ ಒಂದಿಷ್ಟು ಆತಂಕ ಜನರಲ್ಲಿ ಶುರುವಾಗಿರುವಂತದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ಚರಣ್ ತಮ್ಮೆಲ್ಲ ಮಾಹಿತಿಗೆ.